ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಡಿ ಕೆ ಶಿವಕುಮಾರ್ ನಾನ್ ಸಾವಿರ ಕೋಟಿ ಕಳಿಸ್ತೀನಿ ಅಂದ್ರೆ ಸಿದ್ದರಾಮಯ್ಯ ನಾನು ಎರಡ್ ಸಾವಿರ ಕೋಟಿ ಅಂತಾರೆ. ಒಬ್ಬರ ಮೇಲೆ ಒಬ್ಬರು ಪೈಪೋಟಿ. ಸಿದ್ದರಾಮಯ್ಯನ್ಗೇನು ನಾನೇ ಐದು ವರ್ಷ ಇರ್ಬೇಕು ಅಂತ, ಅದಕ್ಕೆ ಎಷ್ಟು ಕೋಟಿ ಅಂತ ಅವರು. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ನಿಲ್ಲಿಸಿ ನಾನು ಇನ್ನೂ ಜಾಸ್ತಿ ಕೊಡ್ತೀನಿ ಎ ಟಿ ಎಂ ಮುಖಾಂತರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಜಾಸ್ತಿ ಕಾಂಪಿಟೇಷನ್. ದುಡ್ಡು ಯಾರ್ದು? ನಮ್ದೆಲ್ಲಾರ್ದು, ಜನಗಳದು. ಪಬ್ಲಿಕ್ ದುಡ್ಡು ತಗೊಂಡು ಇವರು ಇವ್ರು ಸಿ ಎಂ ಕುರ್ಚಿ ಉಳಿಸ್ಕೊಳಕ್ಕೆ ಮತ್ತು ಸಿ ಎಂ ಆಗೋದಕ್ಕೆ ಮಾಡ್ತಾ ಇರುವಂತ ಒಂದು ಕುತಂತ್ರವನ್ನ ನಾವು ನೋಡ್ತಾ ಇದ್ದೀವಿ. ಒಂದ್ ಅರ್ಥ ಮಾಡ್ಕೊಬೇಕು, ಈ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯ ಹೇಳಿದ್ರು ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತಂದ್ರು. ಯಾಕೆ? ಪೆಟ್ರೋಲ್ ಬೆಲೆನ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ಕೆ. ಪೆಟ್ರೋಲ್ ಬೆಲೆ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ಕೆ ಮೋದಿ ಕೇಳಿದ್ರು, ಏನ್ ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ನೀವು ಮೂರು ರೂಪಾಯಿ ಮಾಡಿದ್ರಲ್ಲಪ್ಪ ಮನೆಹಾಳ್ ಕಾಂಗ್ರೆಸ್ ಅವರು, ನಿಮಗ್ ಮಾನ ಮರ್ಯಾದೆ ಇದೆಯಾ? ನಿಮಗ್ ಮಾನ ಮರ್ಯಾದೆ ಇದೆಯಾ? ಜನ ಕೇಳ್ತಾ ಇದ್ದಾರೆ ಇವತ್ತು. ಇವತ್ತು ಈ ಹೋರಾಟ ಒಂಥರ ಜನಾಂದೋಲನ ಆಗೋಗಿದೆ. ಕಾಂಗ್ರೆಸ್ ಅವರು ದುಡ್ಡು ಕೊಟ್ಟು ಜನನ್ ಕರೆಸ್ತಾ ಇದ್ದಾರೆ, ಅಧಿಕಾರಿಗಳೆಲ್ಲ ಲೂಟಿ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಫಿಕ್ಸ್ ಮಾಡಿ ಹಣಕ್ಕೋಸ್ಕರ. ನಾವು ಜನಾಂದೋಲನ ಮಾಡ್ತಾ ಇದೀವಿ. ಪಬ್ಲಿಕ್ ದಾರಿ ಉದ್ದಕ್ಕೂ ನೋಡಿ, ಎಲ್ಲಿ ಬೇಕಾದ್ರೂ ನೋಡಿ, ದಾರಿ ಉದ್ದಕ್ಕೂ ಜನ ಜಾತ್ರೆ ತರ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದ್ರೆ, ಈ ಕಳ್ಳರು ಇನ್ನಷ್ಟು ದಿನ ಬಿಟ್ರೆ ಕಾಂಗ್ರೆಸ್ ಅವರು ಲೂಟಿ ಹೊಡಿತಾರೆ, ಇದನ್ನ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಹೋರಾಟವನ್ನ ಬಿಜೆಪಿ ನಾವು ಮಾಡ್ತಾ ಇದ್ದೀರಿ. ಒಂದಂತೂ ಕಾಂಗ್ರೆಸ್ ಅವ್ರಿಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ ಸಿಕ್ಕಾಕೊಂಬಿಟ್ಟಿದ್ದೀರ, ತಪ್ಪಿಸ್ಕೊಳಕ್ ಆಗಲ್ಲ. ನಿಮ್ ಕಾಂಗ್ರೆಸ್ ಪಾರ್ಟಿಯವರು ಇದರಲ್ಲಿ ಶಾಮೀಲು, ಅವರು ಸೇರ್ಕೊಂಡವ್ರು ನಿಮ್ಮನ್ನ ನಿಲ್ಸಕ್ಕೆ. ನೀವು ತಪ್ಪು ಮಾಡಿದ್ದೀರಾ, ನುಂಗಿದ್ದೀರಾ ಬಡವರ ಹಣನ್ನ. ಮೊದಲು ನಿಮ್ಗೆ ಗೌರವ ಇದ್ರೆ, ಮಾನ ಮರ್ಯಾದೆ ಇದ್ರೆ ಹದಿನಾಲ್ಕು ಸೈಟು ವಾಪಸ್ಸು ಕೊಟ್ಬಿಡಿ ಮೂಡಾಗೆ. ಫಸ್ಟ್ ಮೊದಲನೇ ಪ್ರಶ್ನೆ ನಿಮ್ಗೆ ಹದಿನಾಲ್ಕು ಸೈಟು ವಾಪಸ್ ಕೊಡಿ. ನಾನು ಕ್ಲೀನ್ ಕ್ಲೀನ್, ನನ್ನ ಬಟ್ಟೆ ಎಲ್ಲ ವೈಟು, ಪಂಚೆ ವೈಟು ಅಂದ್ರಿ, ನೀವು ಕ್ಲೀನ್ ಅಂತ ಹೇಳಿದ್ರೆ ಸಿ ಬಿ ಐ ತನಿಖೆ ಕೊಡಿ. ನೀವು ತಪ್ಪು ಮಾಡಿಲ್ಲ ತಾನೆ? ಸಿ ಬಿ ಐ ಅವ್ರು ಏನ್ ಮಾಡ್ತಾರೆ ನಿಮ್ಮನ್ನ? ತಪ್ಪು ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಏನ್ ಮಾಡ್ತಾರೆ? ಏನು ಮಾಡಕ್ಕಾಗಲ್ಲ ಸಿ ಬಿ ಐನವರು.
ನೀವು ಕ್ಲೀನ್ ಅನ್ನೋದಕ್ಕೆ ಸರ್ಟಿಫಿಕೇಟ್ ತಗೊಳಕ್ಕೆ ಸಿಬಿಐ ಕೊಡಿ, ನೀವು ರಾಜೀನಾಮೆ ಕೊಡಿ. ಈ ಮೂರು ಕೆಲಸ ಮಾಡಿದ್ರೆ ನೀವು ಜನರ ಕೋಪಕ್ಕೆ ಗುರಿ ಆಗಲ್ಲ. ಇಲ್ಲ ಅಂದ್ರೆ ಬಿಜೆಪಿ ಅವರೆಲ್ಲ ಸರ್ಕಾರ ಬೀಳ್ಸೋದು, ಜನನೇ ಗಂಗೆ ಎದ್ದು ಈ ಸರ್ಕಾರವನ್ನ ಬೀಳ್ಸುವಂತ ಕೆಲಸವನ್ನ ಜನ ಮಾಡ್ತಾರೆ. ಯಾಕಂದ್ರೆ ಇದು ಲೂಟಿಕೋರರ ಸರ್ಕಾರ.